ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ಒಂದು ಪೇಜ್ನ ಯಾವ ಥರ ಲಿಬ್ರೆ ಆಫೀಸ್ ರೈಟರಲ್ಲಿ ಇನ್ಸರ್ಟ್ ಮಾಡೋದು ಮತ್ತು ಫಾರ್ಮೆಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಅದೇ ಥರನೇ ಈ ವಿಡಿಯೋದಲ್ಲಿ ಒಂದು ಟೇಬಲ್ನ ಯಾವ ಥರ ಇನ್ಸರ್ಟ್ ಮಾಡೋದು ಮತ್ತು ಫಾರ್ಮೆಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬರ್ರಿ ಮಕ್ಕಳೇ. ಇವತ್ತು ನಾನು ಬಂದುಬಿಟ್ಟು ನಿಮ್ಗೆ ಏನು ಮಾಡ್ತೀನಿ ಅಂದರೆ ಈ ಟೈಮ್ ಟೇಬಲ್ ಇನ್ಸರ್ಟ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಈ ಟೈಮ್ ಟೇಬಲ್ ಇನ್ಸರ್ಟ್ ಮಾಡಬೇಕು ಅಂದರೆ ನನಗೆ ಪೇಜ್ ಅಗಲವಾಗಿರಬೇಕು, ಅದನ್ನು ಯಾವ ಥರ ಮಾಡೋದಂತ ನೋಡೋಣ ಬರ್ರಿ. ಇಲ್ಲಿ ನೋಡಿ ಮಕ್ಕಳೇ, ನನಗೆ ಪೇಜ್ ಬಂದುಬಿಟ್ಟು ಉದ್ದ ಇದೆ, ಇದಕ್ಕೆ ಪೋರ್ಟ್ರೇಟ್ ಅಂತ ಕರಿತೀವಿ. ನನಗೆ ಲ್ಯಾಂಡ್ಸ್ಕೇಪಲ್ಲಿ ಬೇಕು ಅಂತಂದರೆ ಪೇಜ್ ಮೇಲೆ ರೈಟ್ ಕ್ಲಿಕ್ ಮಾಡಿಕೊಂಡು ಪೇಜ್ ಸ್ಟೈಲ್ಗೆ ಹೋಗಿ ಪೋರ್ಟ್ರೇಟ್ ಅಂತ ಇರುತ್ತೆ ಪೇಜಲ್ಲಿ, ನಾನು ಲ್ಯಾಂಡ್ಸ್ಕೇಪ್ ಅಂತ ಕೊಟ್ಕೊಂಡ್ರೆ ಇಲ್ಲಿ ನೋಡಿ ನನಗೆ ಅಗಲ ಆಗುತ್ತೆ. ಅಗಲ ಆದಮೇಲೆ ಅಪ್ಲೈ ಅಂತ ಕೊಟ್ಟು ಓಕೆ ಅಂತ ಕೊಟ್ಟರೆ ನನಗೆ ರೆಕ್ಟ್ಯಾಂಗಲ್ ಶೇಪಲ್ಲಿ, ಆಯತಾಕಾರದ ಶೇಪಲ್ಲಿ ನನಗೆ ಒಂದು ಪೇಜ್ ಬರುತ್ತೆ. ಇವಾಗ ನಾನು ಟೈಮ್ ಟೇಬಲ್ನೆಲ್ಲ ಬಂದುಬಿಟ್ಟು ಉದ್ದ ಅಗಲವಾಗಿ ಹಾಕ್ಕೊಬೋದು. ಇವಾಗ ಬಂದುಬಿಟ್ಟು ನಾನು ಟೇಬಲ್ ಇನ್ಸರ್ಟ್ ಮಾಡಬೇಕು. ಟೇಬಲ್ ಇನ್ಸರ್ಟ್ ಮಾಡಬೇಕು ಅಂತಂದರೆ ಎರಡು ಮೆಥಡ್ ಇದೆ ಮಕ್ಕಳೇ. ಇಲ್ಲಿ ಫಸ್ಟ್ ಒಂದು ಬಂದುಬಿಟ್ಟು ಮೆನು ಬಾರಲ್ಲಿ ಟೇಬಲ್ ಅಂತ ಒಂದು ಆಪ್ಷನ್ ಇದೆ. ಟೇಬಲ್ನ ಕ್ಲಿಕ್ ಮಾಡಿಕೊಂಡು ಇನ್ಸರ್ಟ್ ಟೇಬಲ್ನ ಕ್ಲಿಕ್ ಮಾಡೋದ್ರ ಮೂಲಕನೂ ನಾವು ಟೇಬಲ್ನ ಹಾಕ್ಕೋಬೋದು. ಇಲ್ಲ ಅಂತಂದರೆ ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ನಮಗೆ ಕಾಣಿಸ್ತಿದೆ ಅಲ್ವಾ ಇನ್ಸರ್ಟ್ ಟೇಬಲ್ ಅಂತ ಒಂದು ಆಪ್ಷನ್, ಇದನ್ನು ಲೆಫ್ಟ್ ಕ್ಲಿಕ್ ಮೂಲಕ ಕ್ಲಿಕ್ ಮಾಡಿದ್ರೆ ಸಾಕು, ನನಗೆ ಈ ಥರ ಒಂದು ಟೇಬಲ್ ಬರುತ್ತೆ. ನೀವು ಮೌಸ್ನ ಕರ್ಸರ್ ಇಟ್ಕೊಂಡು ಮೌಸ್ನ ಸುಮ್ಮನೆ ಮೂವ್ ಮಾಡಿದ್ರೆ ಸಾಕು, ನನಗೆ ಈ ಥರ ರೆಡ್ ಕಲರ್ ಬರುತ್ತೆ. ಅಂದರೆ ಎಷ್ಟು ಸೆಲೆಕ್ಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಥರ ರೆಡ್ ಕಲರ್ ತೋರಿಸುತ್ತೆ. ಇವಾಗ ನಮಗೆ ಎಷ್ಟು ಬಾಕ್ಸಸ್ ಬೇಕೋ ಅಷ್ಟು ಬಾಕ್ಸಸ್ಗೆ ಬಂದುಬಿಟ್ಟು ನೀವು ಒಂದು ಟೇಬಲ್ ಹಾಕ್ಕೊಂಡಿರಬೇಕು. ಇವಾಗ ನಾನು ಫಾರ್ ಎಕ್ಸಾಂಪಲ್ ಟೈಮ್ ಟೇಬಲ್ ಹಾಕ್ತಾ ಇದ್ದೀನಿ ಅಂದರೆ ಟೈಮ್ ಟೇಬಲಲ್ಲಿ ನನಗೆ ಇಲ್ಲಿ ನೋಡ್ರಿ ಈ ಥರ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ಬಂದುಬಿಟ್ಟು ಹನ್ನೆ ಹನ್ನೆರಡು ಬಾಕ್ಸಸ್ ಇದೆ, ಇಲ್ಲಿ ಬಂದುಬಿಟ್ಟು ನನಗೆ ಏಳು ಬಾಕ್ಸಸ್ ಇದೆ. ಇದಕ್ಕೆ ರೋ ಅಂತ ಕರಿತೀವಿ, ಇದಕ್ಕೆ ಕಾಲಮ್, ಉದ್ದಕ್ಕೆ ಕಾಲಮ್ ಅಂತ ಕರಿತೀವಿ. ಅಂದರೆ ಹನ್ನೆರಡು ಕಾಲಮ್ಸ್ ಏಳು ರೋಸ್ ಇದೆ. ಇದನ್ನು ಹಾಕ್ಕೋಬೇಕು ಅಂತಂದರೆ ಮತ್ತೆ ಲಿಬ್ರೆ ಆಫೀಸ್ ರೈಟರ್ನಲ್ಲಿ ಲೆಫ್ಟ್ ಕ್ಲಿಕ್ ಹೊತ್ಕೊಂಡು ನನಗೆ ಇಲ್ಲಿ ನೋಡ್ರಿ ಹತ್ತು ಕಾಲಮ್ಸ್ ಅಷ್ಟೇ ಇದೆ, ನನಗೆ ಏಳು ರೋಸ್ನ ಹಾಕ್ಕೋಬೋದು ಆರಾಮಾಗಿ. ಏಳು ರೋಸ್ನ ಕೊಟ್ಕೋತೀನಿ. ಇಲ್ಲಿ ನೋಡ್ರಿ ಏಳು ರೋಸ್ ಆಯಿತು. ಇವಾಗ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ ಫಸ್ಟ್ ನಾನು ಟೈಮ್ ಟೇಬಲಲ್ಲಿ ಏನು ಹಾಕೋದಿದೆ, ವೀಕ್ ಅಂತ ಇದೆ. ವೀಕ್ ಬರ್ ವೀಕ್ ಅಂತ ಬರ್ಕೊತೀನಿ, ವೀಕ್. ಇವಾಗ ನೋಡಿ ವೀಕ್ ನನಗೆ ಸಣ್ಣದು ಕಾಣಿಸ್ತಾ ಇದೆ, ನನಗೆ ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಬೇಕು ಅಂತಂದರೆ ಇದೊಂದೇ ಸೆಲ್, ಇದಕ್ಕೆ ಸೆಲ್ ಅಂತ ಕರಿತೀವಿ ಬಾಕ್ಸಿಗೆ. ಇದಿಷ್ಟು ಟೇಬಲ್ನ ಸೆಲೆಕ್ಟ್ ಮಾಡಿಕೊಂಡು, ಟೇಬಲ್ ಇಷ್ಟು ಸೆಲೆಕ್ಟ್ ಮಾಡಿಕೊಂಡು ಫಾಂಟ್ ಸೈಜ್ ಎಲ್ಲಿ ಕೊಡ್ತಿದ್ರಲ್ವ ಅಲ್ಲಿ ಹೋಗಿ ನೀವು ಸೈಜ್ನ ಸ್ವಲ್ಪ ದೊಡ್ಡದು ಮಾಡಿದ್ರೆ ಸಾಕು, ಟೇಬಲ್ ಒಳಗಡೆ ಬರೋ ಅಕ್ಷರ ಕೂಡ ನಮಗೆ ದೊಡ್ಡದಾಗಿ ಕಾಣಿಸುತ್ತೆ. ವೀಕ್ ಇಲ್ಲಿ ಬಂದ್ಬಿಟ್ಟು ನಾನು ಏನು ಮಾಡ್ತೀನಿ, ಮಂಡೇ ಮಂಡೇ ಟ್ಯೂಸ್ಡೇ ಕೊಡ್ತೀನಿ. ಇವಾಗ ನಾನು ಇಲ್ಲಿ ಟ್ಯೂಸ್ಡೇ ಕೊಡೋ ಬದಲು ಏನು ಮಾಡಿರ್ತೀನಿ ಅಂತಂದರೆ ವೆಡ್ನೆಸ್ಡೇ ಕೊಟ್ಟಿರ್ತೀನಿ ಅಂದ್ಕೊಳ್ರಿ. ವೆಡ್ನೆಸ್ಡೇ ಆದಮೇಲೆ ನಾನು ಸ್ಯಾಟರ್ಡೇ ಕೊಟ್ಟೆ. ಇವಾಗ ನನಗೆ ವೆಡ್ನೆಸ್ಡೇ ಮೇಲ್ಗಡೆ ನನಗೆ ಏನು ಬೇಕು, ಒಂದು ಟ್ಯೂಸ್ಡೇ ಅನ್ನೋದು ಬೇಕು. ರೋ ಟ್ಯೂಸ್ಡೇ ಅನ್ನೋದೊಂದು ರೋ ಆ್ಯಡ್ ಮಾಡಬೇಕು. ಸ್ಯಾಟರ್ಡೇ ಕೆಳಗಡೆ, ಇದು ವೆಡ್ನೆಸ್ಡೇ ಕೆಳಗಡೆ ಥರ್ಸ್ಡೇ ಆ್ಯಂಡ್ ಫ್ರೈಡೇ ಅಂತ ಆ್ಯಡ್ ಮಾಡಬೇಕಾಗುತ್ತೆ. ಇವಾಗ ನಾನು ಟೇಬಲ್ ಒಳಗಡೆ ನನಗೆ ಇನ್ನೂ ಎಕ್ಸ್ಟ್ರಾ ರೋಸ್ ಆ್ಯಡ್ ಮಾಡ್ಕೊಳೋದು, ಕಾಲಮ್ಸ್ ಆ್ಯಡ್ ಮಾಡ್ಕೊಳೋದು ತೋರಿಸ್ತೀನಿ ಫಸ್ಟ್ ಫಸ್ಟಾಗಿ. ಮೊದಲಾಗಿ ನೋಡ್ರಿ, ಇಲ್ಲಿ ಟೇಬಲ್ ಒಳಗಡೆ ಕರ್ಸರ್ ಇದ್ದಾಗ ನನಗೆ ಕೆಳಗಡೆ ಇರೋ ಆಪ್ಷನ್ಸ್ ಬರುತ್ತೆ. ಅದೇ ಟೇಬಲ್ ಹೊರಗಡೆ ಕರ್ಸರ್ ಇಟ್ಟು ನೋಡ್ರಿ, ಒಂದ್ಸರಿ ಕ್ಲಿಕ್ ಮಾಡ್ಕೊಂಡು ನೋಡ್ರಿ, ನನಗೆ ಈ ಆಪ್ಷನ್ಸ್ ಹೋಗಿರುತ್ತೆ. ಎದಕ್ಕೆ ಅಂದರೆ ಈ ಟೇಬಲ್ ಒಳಗಡೆ ಕರ್ಸರ್ ಇಟ್ಟಾಗ ಈ ಆಪ್ಷನ್ಸ್ ಬರೋದು ಅಂದರೆ ಟೇಬಲ್ಗೆ ಎಡಿಟ್ ಮಾಡೋ ಆಪ್ಷನ್ಸ್ ಇವೆಲ್ಲ. ಹಾಗಾಗಿ ಟೇಬಲ್ ಒಳಗಡೆ ಕರ್ಸರ್ ಇದ್ದರೆ ಮಾತ್ರ ಈ ಆಪ್ಷನ್ಸ್ ಕಾಣಿಸುತ್ತೆ ನಮಗೆ. ಇವಾಗ ಫಸ್ಟಾಗಿ ಫಸ್ಟಲ್ಲಿ ಏನಿದೆ, ರೋಸ್ ಅಬೋ, ರೋಸ್ ಅಬೋ, ಎರಡನೇ ಆಪ್ಷನ್ ರೋಸ್ ಬಿಲೋ ಅಂತ ಇದೆ. ಈ ಗ್ರೀನ್ ಕಲರ್ ಕಾಣಿಸ್ತಿದೆನಾ, ಈ ಥರ ಬರೋದಕ್ಕೆ ರೋಸ್ ಅಂತ ಕರಿತೀವಿ. ಈ ಥರ ಉದ್ದ ಇರೋದಕ್ಕೆ ಕಾಲಮ್ ಅಂತ ಕರಿತೀವಿ. ನನಗೆ ಅಬೋ ಅಂದರೆ ಮೇಲ್ಗಡೆ, ಬಿಲೋ ಅಂತಂದರೆ ಕೆಳಗಡೆ. ಇಲ್ಲಿ ನೋಡ್ರಿ, ವೆಡ್ನೆಸ್ಡೇ ಹತ್ರ ಕರ್ಸರ್ ಇಟ್ಕೊಂಡು ರೋಸ್ ಅಬೋ ಅಂತ ಕೊಟ್ಟರೆ ಏನಾಯಿತು, ವೆಡ್ನೆಸ್ಡೇ ಮೇಲ್ಗಡೆ ಒಂದು ರೋ ಆ್ಯಡ್ ಆಯ್ತಲ್ವಾ. ಅದೇ ವೆಡ್ನೆಸ್ಡೇ ಕರ್ಸರ್ ಇಟ್ಕೊಂಡು ರೋಸ್ ಬಿಲೋ ಅನ್ನೋದು ಕ್ಲಿಕ್ ಮಾಡಿದ್ರೆ ಏನಾಯಿತು, ವೆಡ್ನೆಸ್ಡೇ ಕೆಳಗಡೆ ರೋ ಆ್ಯಡ್ ಆಗ್ತಾ ಇದೆ, ಕಾಣಿಸ್ತಿದೆನಾ? ಹಾಂ, ಇನ್ನೊಂದು ಆ್ಯಡ್ ಮಾಡ್ಕೊತೀನಿ. ಇಲ್ಲಿ ಮಂಡೇ ಕೆಳಗೆ, ಇಲ್ಲಿ ಇಲ್ಲಿಗೆ ಹೋಗಿ ನಾನು ಟ್ಯೂಸ್ಡೇ ಅಂತ ಕೊಟ್ಕೊತೀನಿ. ಟ್ಯೂಸ್ಡೇ, ವೆಡ್ನೆಸ್ಡೇ ಹತ್ರ ಕೆಳಗಡೆ ಬಂದು ಥರ್ಸ್ಡೇ, ಫ್ರೈಡೇ, ಇವಾಗ ಈ ಥರ ಕೊಟ್ಕೊಂಡೆ. ಇದಾದಮೇಲೆ ಮಕ್ಕಳೇ ನನಗೆ ಕಾಲಮ್ಸ್ ಬಿಫೋರ್, ಕಾಲಮ್ಸ್ ಆಫ್ಟರ್ ಅಂತ ಇದೆ. ಕಾಲಮ್ಸ್ ಬಿಫೋರ್ ಅಂತಂದರೆ ಇವಾಗ ವೀಕ್ ಬರೆಯೋಕ್ಕಿಂತ ಮುಂಚೆ ನನಗೆ ಸೀರಿಯಲ್ ನಂಬರ್ ಬೇಕಿತ್ತು. ಬಿಫೋರ್ ಅಂದರೆ ಮುಂಚೆ, ಆಫ್ಟರ್ ಅಂದರೆ ಆಮೇಲೆ ಅಂತ ಅರ್ಥ. ಇಲ್ಲಿ ಕರ್ಸರ್ ಎಲ್ಲಾದರೂ ಈ ಕಾಲಮಲ್ಲಿ ಇಟ್ಕೊಂಡು ನನಗೆ ಸೀರಿಯಲ್ ನಂಬರ್ ಬೇಕಿತ್ತು ಫಸ್ಟೇ ಅಂತಂದರೆ ಅದಕ್ಕೊಂದು ಕಾಲಮ್ ಬೇಕಿತ್ತು ಅಂದರೆ ಕಾಲಮ್ಸ್ ಬಿಫೋರ್ ಅಂತ ಕ್ಲಿಕ್ ಮಾಡಿದ್ರೆ ಸಾಕು ನೋಡ್ರಿ, ನನಗೆ ಮುಂದ್ಗಡೆ ಒಂದು ಕಾಲಮ್ ಆ್ಯಡ್ ಆಯಿತು. ಇಲ್ಲಿ ನಾನು ಏನು ಮಾಡ್ತೀನಿ, ಸೀರಿಯಲ್ ನಂಬರ್ ಕೊಟ್ಕೊತೀನಿ, ಸೀರಿಯಲ್ ನಂಬರ್, ಓಕೆನಾ. ನೆಕ್ಸ್ಟ್ ವೀಕ್ ಆದಮೇಲೆ ನನಗೆ ನನಗೆ ಬಂದುಬಿಟ್ಟು ಕ್ಲಾಸ್ ಬರಬೇಕಿತ್ತು. ಕ್ಲಾಸ್ ಬರೋಕ್ಕಿಂತ ಮುಂಚೆ ನಾನು ಏನು ಮಾಡಿಬಿಟ್ಟಿನಿ, first first period second period add ಮಾಡೋಕೆ ಹೋಗಿದ್ದೀನಿ. ಇವಾಗ ನನಗೆ ಕ್ಲಾಸ್ ಬೇಕಿತ್ತು ಅಂತಂದರೆ ವೀಕ್ ಹತ್ರ ಕರ್ಸರ್ ಇಟ್ಕೊಂಡು ನನಗೆ ಆಫ್ಟರ್ ಕಾಲಮ್ಸ್ ಆಫ್ಟರ್ ಅಂತ ಕೊಟ್ಟರೆ ಏನಾಯ್ತು ನೋಡ್ರಿ, ನನಗೆ ಇಲ್ಲಿ ಎರಡು ಸರಿ ಒತ್ಬಿಟ್ಟಿದ್ದೀನಿ. ಕಾಲಮ್ಸ್ ಆಫ್ಟರ್ ಅಂದಮೇಲೆ ನನಗೆ ಕಾಲಮ್ ವೀಕ್ ಆ ಕಡೆ ಆದಮೇಲೆ ಬಂದುಬಿಟ್ಟು ನನಗೆ ಎರಡು ಕಾಲಮ್ಸ್ ಬಂತು. ಇವಾಗ ಇಲ್ಲಿ ಕ್ಲಾಸ್ ಅಂತ ಕೊಟ್ಕೊತೀನಿ, ಓಕೆನಾ. ಏನು ಮಾಡುತ್ತೆ ಮುಂದೆ ಕಾಲಮ್ಸ್ ಬಿಫೋರ್ ಮತ್ತು ಆಫ್ಟರ್ ಗೊತ್ತಾಯ್ತಲ್ವಾ. ನೆಕ್ಸ್ಟ್ ಬಂದುಬಿಟ್ಟು delete selected rows. Delete selected rows ಅಂತಂದರೆ ನಾನು ಸೆಲೆಕ್ಟ್ ಮಾಡಿರೋ ರೋ ಬಂದುಬಿಟ್ಟು ಡಿಲೀಟ್ ಮಾಡೋದು. ಇವಾಗ ಇಲ್ಲಿ ಸ್ಯಾಟರ್ಡೆ ಕೆಳಗಡೆ ಮೂರು ರೋಸ್ ಇದೆ, ನನಗೆ ಇದಿಷ್ಟು ಬೇಡ ಅಂತಂದರೆ ಕರ್ಸರ್ ಸುಮ್ಮನೆ ಅದರಲ್ಲಿ ಅದ್ರ ಹತ್ರ ಎಲ್ಲಾದರೂ ಒಂದು ಕಡೆ ಇಟ್ಕೊಂಡು ಡಿಲೀಟ್ ಸೆಲೆಕ್ಟೆಡ್ ರೋಸ್ ಅಂತ ಕೊಟ್ಟರೆ ನೋಡ್ರಿ ರೋಸ್ ಡಿಲೀಟ್ ಹಾಕ್ಕೊಂತ ಹೋಗುತ್ತೆ. ಎಷ್ಟು ಸರಿ ಡಿಲೀಟ್ ಮಾಡ್ತೀನೋ ಅಷ್ಟು ರೋಸ್ ಡಿಲೀಟ್ ಆಗುತ್ತೆ, ಓಕೆನಾ. ನೆಕ್ಸ್ಟ್ ಬಂದ್ಬಿಟ್ಟು ಡಿಲೀಟ್ ಸೆಲೆಕ್ಟೆಡ್ ಕಾಲಮ್. ನನಗಿಲ್ಲಿ ಒಂದು ಕಾಲಮ್ ಎಕ್ಸ್ಟ್ರಾ ಇದೆ, ನನಗೆ ಈ ಕಾಲಮ್ ಬೇಡ ಅಂತಂದರೆ ಕರ್ಸರ್ ನೀವೆಲ್ಲಾದರೂ ಇಡ್ಬೋದು ಈ ಕಾಲಮಲ್ಲಿ ಇಟ್ಟು ಡಿಲೀಟ್ ಸೆಲೆಕ್ಟೆಡ್ ಕಾಲಮ್ ಅಂತ ಕೊಟ್ಬಿಟ್ರೆ ನೋಡ್ರಿ ಡಿಲೀಟ್ ಆಯಿತು. ನೆಕ್ಸ್ಟ್ ಏನಿದೆ, ಡಿಲೀಟ್ ಟೇಬಲ್. ಡಿಲೀಟ್ ಟೇಬಲ್ ಕೊಟ್ಬಿಟ್ರೆ ಟೇಬಲೇ ಡಿಲೀಟ್ ಆಗಿಬಿಡುತ್ತೆ. ಅಂಡು ಮಾಡ್ಕೊಂಡು ನಾನು ಮತ್ತೆ ಟೇಬಲ್ ಬರ್ಸ್ಕೊತೀನಿ. ನೆಕ್ಸ್ಟ್ ಬಂದುಬಿಟ್ಟು ಸೆಲೆಕ್ಟ್ ಸೆಲ್ ಅಂತ ಇದೆ ಒಂದು ಆಪ್ಷನ್. ಸೆಲ್ ಅಂದರೆ ಬೇ ಹೇಳಿದೆ ಅಲ್ವಾ ಮಕ್ಕಳೇ, ಇದೊಂದು ಬಾಕ್ಸಿಗೆ ಸೆಲ್ ಅಂತ ಕರಿತೀವಿ. ಈ ಸೆಲ್ ಸೆಲೆಕ್ಟ್ ಮಾಡಬೇಕು ಅಂದರೆ ಸೆಲೆಕ್ಟ್ ಸೆಲ್ ಅಂತ ಕ್ಲಿಕ್ ಮಾಡಿದ್ರೆ ಆ ಒಂದು ಸೆಲ್ ಸೆಲೆಕ್ಟ್ ಆಗುತ್ತೆ. ಏನು ಎಡಿಟ್ ಮಾಡಬೇಕು ಅಂದ್ರೆ ಇವಾಗ ಎಡಿಟ್ ಮಾಡ್ಬೋದು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ. ಸೆಲೆಕ್ಟ್ ಟೇಬಲ್ ಅಂತಂದರೆ ನನಗೆ ಇಲ್ಲಿ ಡೈರೆಕ್ಟಾಗಿ ಸೆಲೆಕ್ಟ್ ಟೇಬಲ್ನ ಕ್ಲಿಕ್ ಮಾಡಿದ್ರು ಸೆಲೆಕ್ಟ್ ಟೇಬಲ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಫಸ್ಟು ಸೆಲ್ ಏನಿದೆ ಅಲ್ವಾ, ಇಲ್ಲಿ ಲೆಫ್ಟ್ ಕ್ಲಿಕ್ ಇಟ್ಕೊಂಡು ಮೌಸ್ನ ಈ ಲಾಸ್ಟ್ ಸೆಲ್ವರೆಗೂ ಮೂವ್ ಮಾಡಿದ್ರೆ ನನಗೆ ಸೆ ಟೇಬಲ್ ಸೆಲೆಕ್ಟ್ ಆಗುತ್ತೆ. ಈ ಥರನೂ ಸೆಲೆಕ್ಟ್ ಮಾಡ್ಬೋದು ಟೇಬಲ್ನ. ನೆಕ್ಸ್ಟ್ ಬಂದುಬಿಟ್ಟು ಮರ್ಜ್ ಆ್ಯಂಡ್ ಸ್ಪ್ಲಿಟ್ ಅಂತ ಇದೆ. ಇದು ಮಾಡೋದಕ್ಕಿಂತ ಮುಂಚೆ ನಾನು ಈ ಟೈಮ್ ಟೇಬಲ್ ಏನಿದೆ ಅಲ್ವಾ, ಇದರಲ್ಲಿ ಇರೋ ಥರನೇ ನಾನು ಇವಾಗ ಇಲ್ಲಿ ಬರ್ಕೋತೀನಿ.
ಮಕ್ಕಳೇ, ಇಲ್ಲಿ ಬರ್ಕೊಳೋದು ನೋಡ್ರಿ, ಟೈಮ್ ಟೇಬಲಲ್ಲಿ ನನಗೇನಿದೆ ಇಲ್ಲಿ ಕ್ಲಾಸ್ ಹತ್ರ ನೈನ್ತ್ ಅಂತ ಇದೆ, ಎಲ್ಲನೂ ಸೇಮಲ್ಲಿದೆ ಅಲ್ವಾ? ಅದಕ್ಕೆ ನಾನು ಪ್ರತಿ ಸರಿ ಎನ್ ನೈನ್ ಬರೆದು ಟಿ ಎಚ್ ಬರೆಯೋ ಬದಲು ಒಂದ್ಸರಿ ಸೆಲೆಕ್ಟ್ ಮಾಡಿಕೊಂಡು ರೈಟ್ ಕ್ಲಿಕ್ ಮಾಡಿ ಕಾಪಿ ಫಸ್ಟ್ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ಕಂಟ್ರೋಲ್ ಸಿ ಒತ್ತಿ ಕಾಪಿ ಮಾಡಿಕೊಂಡು ಇಲ್ಲಿ ನೋಡ್ರಿ, ಕಂಟ್ರೋಲ್ ವಿ ಒತ್ತಿದ್ರೆ ಪೇಸ್ಟ್ ಆಗುತ್ತೆ. ಆರೋ ಮಾರ್ಕ್ ಕೆಳಗಡೆ ಇರೋ ಆರೋ ಮಾರ್ಕ್ ಒತ್ಕೊಂತ ಕಂಟ್ರೋಲ್ ವಿ ಕಂಟ್ರೋಲ್ ವಿ ಒತ್ಕೊಂತ ಬಂದರೆ ನೋಡ್ರಿ ನನಗೆ ಪೇಸ್ಟ್ ಆಗುತ್ತೆ. ಇದೇ ಥರನೇ ಇಲ್ಲಿ ಬರೋ ಎರಡು ಎರಡೆರಡು ಸರಿ ಬರೋ ಎಲ್ಲ ಆಪ್ಷನ್ಸ್ ಇಲ್ಲಿ ನೋಡ್ರಿ ಮ್ಯಾಚ್ ಜಾಸ್ತಿ ಇದೆ, ಒಂದೇ ಸರಿ ಬರೆದು ಕಾಪಿ ಮಾಡ್ಕೊಂಡು ಪೇಸ್ಟ್ ಮಾಡಿರಿ, ಓಕೆನಾ ಮಕ್ಕಳೇ? ಇವಾಗ ಇಲ್ಲಿ ನೋಡ್ರಿ, ನಾನು ಎಲ್ಲನೂ ಬಂದುಬಿಟ್ಟು ಕಾಪಿ ಪೇಸ್ಟ್ ಮಾಡೋದ್ರ ಮೂಲಕನೂ ಮತ್ತು ಎಂಟರ್ ಮಾಡೋದ್ರ ಮೂಲಕನೂ ಇನ್ಸರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಸ್ಪ್ಲಿಟ್ ತೋರಿಸ್ತೀನಿ. ಸ್ಪ್ಲಿಟ್ಗಿಂತ ಮುಂಚೆ ಮರ್ಜ್ ಆಪ್ಷನ್ ತೋರಿಸ್ತೀನಿ. ಮರ್ಜ್ ಅಂದರೆ ಏನಿಲ್ಲ, ಇಲ್ಲಿ ನೋಡಿ ಟೇಬಲ್ ಹಾಕಿದ್ದೀನಿ. ಟೇಬಲ್ ಹಾಕಿದ್ಮೇಲೆ ನನಗೆ ಎಲ್ಲಾದರೂ ಖಾಲಿ ಜಾಗ ಇದೆನಾ? ಇಲ್ಲ. ಇಲ್ಲಿ ನನಗೆ ಇಂಟ್ ಇಲ್ಲಿ ಇಂಟರ್ವಲ್ ಬರಿಬೇಕು ಅಂದರೆ ಖಾಲಿ ಜಾಗ ಬರಬೇಕು. ಇದನ್ನು ಹೆಂಗೆ ಮಾಡೋದು ಅಂತಂದರೆ ಇಲ್ಲಿಂದ ಇದಿಷ್ಟುನ ಬಂದುಬಿಟ್ಟು ಲೆಫ್ಟ್ ಕ್ಲಿಕ್ ಮೂಲಕ ನಾನು ಸೆಲೆಕ್ಟ್ ಮಾಡ್ಕೊಂಡು ಸೆಲೆಕ್ಟ್ ಮಾಡಿಕೊಂಡು ಮರ್ಜ್ ಸೆಲ್ ಅಂತಿದೆ ಅಲ್ವಾ, ಇದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ನನಗೆ ಎಲ್ಲನೂ ಆ ಲೈನ್ಸ್ ಎಲ್ಲ ಹೋಗ್ಬಿಡುತ್ತೆ. ಅದೇ ಥರನೇ ಸೇಮ್ ಇಲ್ಲಿ ಕೂಡ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಮರ್ಜ್ ಸೆಲ್ ಅಂತ ಕೊಟ್ಟರೆ ಸ ಎಲ್ಲನೂ ಮರ್ಜ್ ಆಗಿಬಿಡುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ನಾನು ಬರಿತೀನಿ ಇಂಟರ್ವಲ್, ಎಂಟರ್ ಕೊಡೋದ್ರ ಮೂಲಕ ಇಂಟರ್ವಲ್ ಆಯಿತು. ಇದನ್ನು ನಾನು ಏನು ಮಾಡ್ತೀನಿ, ಸ ಲಿಬ್ರೇಷನ್ ಸೆರಿಫ್ ಅಂತ ತಗೊಂಡು ಸೈಜ್ ಸ್ವಲ್ಪ ದೊಡ್ಡದು ಮಾಡಿಕೊಂಡು ಬೋಲ್ಡ್ ಕೊಟ್ಕೊತೀನಿ. ಇವಾಗ ಇದಾದಮೇಲೆ ನೋಡ್ರಿ ನನಗೆ ಇದು ಎಂಟರ್ ಮಾಡಿಬಿಟ್ಟಿದ್ದೀನಿ. ಇದಿಷ್ಟು ಸೆಲೆಕ್ಟ್ ಮಾಡಿಕೊಂಡು ಸೆಂಟರ್ ಅಂತ ಕೊಟ್ಟರೆ ಕೆಳಗಡೆ ಬಂತು. ನೆಕ್ಸ್ಟ್ ಬಂದುಬಿಟ್ಟು ಏನು ಮಾಡ್ತಿದ್ದೀನಿ ಇಲ್ಲಿ ಇಲ್ಲಿ ನೆಕ್ಸ್ಟ್ ಸ್ಪ್ಲಿಟ್ ಸೆಲ್ಸ್ ಅಂತ ಇದೆ. ಸ್ಪ್ಲಿಟ್ ಸೆಲ್ಸ್ ಅಂದರೆ ಬೇರೆ ಏನೂ ಇಲ್ಲ ಮಕ್ಕಳೇ. ಇವಾಗ ನನಗೆ ಒಂದು ಬಾಕ್ಸ್ ಇದೆ, ನನಗಿದು ಡಿವೈಡ್ ಆಗಬೇಕು, ಭಾಗ ಮಾಡಬೇಕು ಅಂತಂದರೆ ಇದನ್ನು ಭಾಗ ಕೂಡ ಮಾಡ್ಬೋದು. ಇಲ್ಲಿ ಸ್ಪ್ಲಿಟ್ ಸೆಲ್ಗೆ ಹೋಗಿ ಸ್ಪ್ಲಿಟ್ ಸೆಲ್ ಇಂಟು ನನಗೆ ಉದ್ದ ಈ ಥರ ಬೇಕಾ ಇಲ್ಲ ಅಗಲ ಬೇಕಾ ಅಂತ ಕೇಳ್ತಾ ಇದೆ. ವರ್ಟಿಕಲಿ ಅಂತ ಕೊಟ್ಕೊಂಡು ಎಷ್ಟು, ಎರಡಾಗಿನ ಮೂರಾಗಿನ ಅಂತ ಕೇಳುತ್ತೆ. ಓಕೆ ಅಂತ ಕೊಟ್ಟರೆ ನೋಡಿ ಸ್ಪ್ಲಿಟ್ ಆಗುತ್ತೆ. ಒಂದು ಸೆಲ್ನ ಮೂರು ಭಾಗಗಳಾಗಿ ಡಿವೈಡ್ ಮಾಡೋದು. ಇಲ್ಲಿ ನಾವೇನಾದರೂ ಬರ್ಕೊಬೋದು, ಓಕೆನಾ? ಓಕೆ, ನೆಕ್ಸ್ಟ್ ಬಂದುಬಿಟ್ಟು align top center vertically bottom ಅಂತ ಇದೆ. ಇದೇನಿಲ್ಲ ಮಕ್ಕಳು, ಇವಾಗ ಒಂದು ಕಡೆ ನಾನು ಬರಿತಾ ಇದ್ದೀನಿ ಅನ್ಕೊಳ್ರಿ. ಇವಾಗ ನನಗೆ ಇಲ್ಲಿ ಏನಾಯಿತು, ನನಗೆ ಮೇಲ್ಗಡೆ ಬಂತು. ಇದು ನನಗೆ ಕೆಳಗಡೆ ಬೇಕು ಅಂದರೆ ಇಲ್ಲಿ ನೋಡಿರಿ ಕೆಳಗಡೆ, ನಡುಕ್ ಬೇಕು ಅಂದರೆ ನಡುಕ್ಕೆ. ಇದು ಲೆಫ್ಟು ರೈಟು ಹೆಂಗಿದೆ ಅಲ್ವಾ ಆ ಥರ. ನಾನು ಇಲ್ಲಿ ಸೆಂಟರ್ ಅಂತ ಕೊಟ್ಟರೆ ನಡುಕ್ ಬಂತು ಅಲ್ವಾ. ಇಲ್ಲಿ ನಾನು ಲಂಚ್ ಅಂತಲೂ ಬರಿಬೋದು.
ಲಂಚ್ ಅಂತ. ನೆಕ್ಸ್ಟ್ ಬಂದುಬಿಟ್ಟು ಸ್ಪ್ಲಿಟ್ ಗೊತ್ತಾಯಿತು, ಎಲ್ಲ ಗೊತ್ತಾಯಿತು. ನೆಕ್ಸ್ಟ್ ಇಲ್ಲಿ ಕಲರ್, ಕಲರ್ ಹೆಂಗೆ ಹಾಕೋದು? ಟೇಬಲ್ ಸೆಲ್ ಬ್ಯಾಕ್ಗ್ರೌಂಡ್ ಕಲರ್, ಒಂದು ಸೆಲ್ಗೆ ಬ್ಯಾಕ್ಗ್ರೌಂಡ್ ಕಲರ್. ಇಲ್ಲಿ ನೋಡ್ರಿ, ಕ ಒಂದು ಸೆಲ್ನ ಸೆಲೆಕ್ಟ್ ಮಾಡ್ಕೊತೀನಿ. ಇಲ್ಲಿಗೆ ಬಂದುಬಿಟ್ಟು ಬ್ಯಾಕ್ಗ್ರೌಂಡ್ ಕಲರ್ ನಾನು ಇದು ಕೊಟ್ಕೊತೀನಿ. ಒಂದೇ ಸೆಲ್ಗಾಯಿತು. ನನಗಿದು ಬೇಡಪ್ಪ, ಒಂದಕ್ಕೆ ಎಲ್ಲದಕ್ಕೂ ಬೇಕು ಅಂತಂದರೆ ಸೆಲೆಕ್ಟ್ ಮಾಡ್ಕೊಳ್ರಿ. ಸೆಲೆಕ್ಟ್ ಮಾಡಿಕೊಂಡು ಮತ್ತೆ ಇದನ್ನು ಹೊತ್ಕೊಂಡ್ರೆ ಎಲ್ಲದಕ್ಕೂ ಕಲರ್ ಆಯಿತು. ನೀವು ಎಲ್ಲಿ ಸೆಲೆಕ್ಟ್ ಮಾಡಿರ್ತೀರೋ ಅಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಬಾರ್ಡರ್. ನನಗೆ ಬಾರ್ಡರ್ ಬೇಕು ಅಂತಂದರೆ ಬಾರ್ಡರ್ ಹಾಕ್ಕೋಬೋದು, ಬೇಡ ಅಂತಂದರೆ ತೆಗಿಬೋದು. ಇಲ್ಲಿ ಬಂದುಬಿಟ್ಟು ಟೇಬಲ್ಲೇ ಸೆಲೆಕ್ಟ್ ಮಾಡಿಕೊಂಡು ಬಾರ್ಡರ್ ಬೇಡ ಅಂತಂದರೆ ಫಸ್ಟ್ ಆಪ್ಷನ್ ತೆಗಿಯೋದು, ಬಾರ್ಡರ್ ಬೇಕು ಅಂತಂದರೆ ಲಾಸ್ಟ್ ಆಪ್ಷನ್ ಕೊಡಬೇಕು. ನೆಕ್ಸ್ಟ್ ಬಂದುಬಿಟ್ಟು ಬಾರ್ಡರ್ ಸ್ಟೈಲ್, ನಿಮಗೆ ಸ್ಟೈಲ್ ಯಾವ ಥರ ಬೇಕು, ಚುಕ್ಕಿ ಇರೋದು ಬೇಕಾ ಸ್ಟೈಲ್, ಇಲ್ಲ ನಿಮಗೆ ಯಾವ ಸ್ಟೈಲ್ ಬೇಕೋ ಆ ಸ್ಟೈಲ್ ತೊಗೋಬೋದು. ನಾನು ಡಬಲ್ ಲೈನ್ ತೊಗೊತೀನಿ. ನೆಕ್ಸ್ಟ್ ಬಂದುಬಿಟ್ಟು ಬಾರ್ಡರ್ ಕಲರ್ ಇದೆ. ಇಲ್ಲಿ ಬಂದುಬಿಟ್ಟು ಬಾರ್ಡರ್ ನನಗೆ ಬ್ಲ್ಯಾಕ್ ಕಲರಲ್ಲಿತ್ತು, ನನಗೆ ರೆಡ್ ಕಲರ್ ಬೇಕು ಅಂದರೆ ರೆಡ್ ಕಲರಲ್ಲಿ ಹಾಕ್ಕೋಬೋದು. ಇಷ್ಟು ಗೊತ್ತಾಯ್ತಲ್ವಾ ಮಕ್ಕಳೇ, ಟೇಬಲ್ ಹಾಕೋದು ಹೆಂಗೆ, ಎಡಿಟ್ ಮಾಡೋದು ಹೆಂಗೆ ಅಂತ. ಓಕೆ, ನಿಮಗೆ ಟೈಮ್ ಟೇಬಲ್ ಬಂದುಬಿಟ್ಟು ಮಕ್ಕಳೇ, ಇಲ್ಲಿ ಡೆಸ್ಕ್ಟಾಪ್ ಮೇಲೆ I L P ಅಂತ ಒಂದು ಫೋಲ್ಡರ್ ಇದೆ. ಈ ಈ ಫೋಲ್ಡರಲ್ಲಿ I L P I C T tools ಅನ್ನೋದಕ್ಕೆ ಹೋಗಬೇಕು. ಇಲ್ಲಿ LibreOffice Writer ಅನ್ನೋದ್ರಲ್ಲಿ ಹೋದರೆ ನಿಮಗೆ ಎಲ್ಲಾನು ಲಿಬ್ರೆ ಆಫೀಸ್ ರಿಲೇಟೆಡ್ ಎಲ್ಲಾನು ಇಲ್ಲೇ ಸಿಗುತ್ತೆ. ಇಲ್ಲಿ ಪಿ ಡಿ ಎಫ್ ಫೈಲ್ಸಲ್ಲಿ ಹೋದರೆ ಟೈಮ್ ಟೇಬಲ್ ಸಿಗುತ್ತೆ. ಈ ಟೈಮ್ ಟೇಬಲ್ ಓಪನ್ ಮಾಡೋದ್ರ ಮೂಲಕ ನೀವು ಟೈಮ್ ಟೇಬಲ್ನ ಓಪನ್ ಮಾಡ್ಕೊಬೋದು. ಈ ಟೈಮ್ ಟೇಬಲ್ ಯೂಸ್ ಮಾಡಿಕೊಂಡು ನೀವು ಒಂದು ಟೈಮ್ ಟೇಬಲ್ನ ಇದೇ ಥರನೇ ಲಿಬ್ರೆ ಆಫೀಸ್ ರೈಟಲ್ಲಿ ಹಾಕ್ರಿ. ಇದೇ ನಿಮ್ದು ಇವತ್ತಿನ ಚಟುವಟಿಕೆ. Thank you.